Oh no, time 11 ಗಂಟೆ ಆಗೋಯ್ತು. ಇನ್ನೂ 10 ನಿಮಿಷದಲ್ಲಿ ಹೊರಡ್ಬೇಕು ನಾನು. ಗಂಗಾ ಎಲ್ಲಿದ್ದಾಳೆ? ಗಂಗಾಗ ಅಮ್ಮಗೆ ಹೇಳೋಕಿನ್. ಸೂರಜ್, ರಾಹುಲ್, ಧೀರಜ್ ಎಲ್ಲರೂ ಕರೆಕ್ಟ್ ಟೈಮಿಗೆ ಮೀಟ್ ಆಗೋಣ ಅಂತ ಹೇಳಿದಾರೆ. 12 ಗಂಟೆ ಅಷ್ಟೊತ್ತಿಗೆ ಅಂದ್ರೆ ಅಲ್ಲಿರ್ಬೇಕು. ಹೋಗಿ ಚಂದ್ರು ನನ್ನ ಗಾಡಿ ಇಸ್ಕೊಂಡು ಹೋಗ್ತೀನಿ. ಇಲ್ಲಿಂದ ಅರ್ಧ ಗಂಟೆ ಎಲ್ಲ ಹೋಗಿ ಮುಟ್ತೀವಿ. ಹೇಳೋಕಿನಿರು. ಗಂಗಾ.
ಓ, ಇಲ್ಲ ಹಿತ್ತಲ ಕಡೆ ಇದೇನ್ ಬರ್ರಿ. ಏನ್ರಿ ಇದು, ಹೊಸ ಪ್ಯಾಂಟ್ ಶರ್ಟ್ ಹಾಕೊಂಡು ರೆಡಿ ಆಗ್ಬಿಟ್ಟಿದ್ದೀರಿ, ಏನ್ ಸಮಾಚಾರ?
ಸಮಾಚಾರ ಏನಿಲ್ಲ ಗಂಗಾ, ಎಲ್ಲ ನೀನ ಹೇಳ್ಬೇಕು ನೋಡು.
ಅಯ್ಯೋ ದೇವ್ರೆ, ನಾನು ಹಾಗೆ ಹೇಳಿಲ್ರಿ, ಹೊಸ ಪ್ಯಾಂಟ್ ಶರ್ಟ್ ಹಾಕೊಂಡಿದ್ರಲ್ಲ ಅದಕ್ಕೆ ಹೇಗೆ ಹೇಳ್ಬೇಕು?
ನೀನೇನು ಕೇಳಕ್ ಬರ್ತಿದ್ಯಾ ಅಂತ ನಂಗೆ ಚೆನ್ನಾಗಿ ಗೊತ್ತೈತೆ ಗಂಗಾ. ಎಲ್ಲಿಗೆ ಹೋಗತ್ತೀರಿ ಅಂತಲ್ಲ?
ಹೌದ್ರಿ, ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಎಲ್ಲಿಗೆ ಹೋಗತ್ತೀರಿ ಅಂತ ಕೇಳಬಾರ್ದಲ್ರಿ, ಅದಕ್ಕೆ ಕೇಳಿಲ್ಲ.
ನಾನು ನಿನಗೆ ಹೇಳ್ದೆ ಎಲ್ಲಿಗೆ ಹೋಗ್ಲಿ ಗಂಗಾ? ನಿನ್ನೆ ಸಂಜೆ ನಮ್ಮ ಫ್ರೆಂಡ್ಸಿಗೆ ಕಾಲ್ ಮಾಡಿದ್ದೆ ನೋಡು, ಊರಿಗೆ ಬಂದಿನಂತ. ಅವರು ಬೆಂಗಳೂರಿಂದ ಮೊನ್ನೆಯಿಂದ ಬಂದಾರಂತ. ಅದಕ್ಕೆ ಎಲ್ಲರೂ ಪ್ಯಾಟೆಲಿ ಒಂದು ಕಡೆ ಮೀಟ್ ಆಗೋಣಂತ ಮಾತಾಡ್ಕೊಂಡಿವಿ. ನೋಡಬೇಕು, ಪಾರ್ಕಲ್ಲಿ ಇಲ್ಲ ಎಲ್ಲಾದರೂ ಮೀಟ್ ಆಗಬೇಕು, ಹೋಗತ್ತೀನಿ. ಹಾಂ, ಮಧ್ಯಾಹ್ನದ ಊಟಕ್ಕೆ ಅಡುಗೆ ಮಾಡಬೇಡ ಗಂಗಾ, ಬೇಜಾರಾಗಬೇಡ. ಇಷ್ಟು ದಿನದ ಮೇಲೆ ಮೀಟ್ ಆಗತ್ತೀವಂದ್ರೆ ಅಲ್ಲೇ ಎಲ್ಲಾದರೂ ಹೊರಗೆ ತಿನ್ಕೊಂಡು ಬರ್ತೀವಿ. ಹೋಗಿ ಬರ್ಲಾ? ಏನಾದರೂ ತೊಗೊಂಡು ಬರೋದಿದ್ರೆ ಹೇಳು, ತೊಗೊಂಡು ಬರ್ತೀನಿ. ಹಣ್ಣು, ತರಕಾರಿ ಮತ್ತು ಇವು ಡ್ರೈ ಫ್ರೂಟ್ಸ್ ಇದಾವೆ, ಡ್ರೈ ಫ್ರೂಟ್ಸ್ ತೊಗೊಂಡು ಬರ್ತೀನಿ. ಅಮ್ಮ ಎಲ್ಲಿದ್ದಾರೆ? ಅಮ್ಮಗೆ ಹೇಳೋಕಿನಿ.
ಅಯ್ಯೋ ಹೌದಾ?
ಹ್ಞೂ ಗಂಗಾ, ಯಾಕೆ ಏನಾಯ್ತು?
ಏನಾಗಿಲ್ರಿ, ನೀವೇ ಅಷ್ಟೊಂದು ಹೆದರ್ಕೊಳತ್ತೀರಿ? ಅತ್ತೆ ಮಧ್ಯಾಹ್ನದ ಊಟಕ್ಕೆ ಬೇಳೆ ಹಾಕೊಂಡು ಅನ್ನತ್ತಿದ್ರು, ನೀವು ಮತ್ತೆ ಊಟಕ್ಕಿರಲ್ಲ ಅಂತಂದ್ರೆ ರಾತ್ರಿಕ ಮಾಡಿದ್ರೆ ಆಕೆ ತಗೋರಿ. ಅತ್ತೆಗೆ ಹೇಳೋಗ್ರಿ, ಅತ್ತೆ ಹಿತ್ಲಲ್ಲಿದಾರೆ ನೋಡ್ರಿ.
ನಾನಿರಲ್ಲ ಅಂತಂದ್ರೆ ಏನಾಯ್ತು? ನೀವು ಮಾಡ್ಕೊಂಡು ಊಟ ಮಾಡ್ರಿ, ರಾತ್ರಿಗೆ ಬಂದು ತಿಂತೀನಿ ನಾನು.
ನಿಮಗೋಸ್ಕರನ ಬೇಳೆ ಹಾಕತ್ತೀವಿ, ತಂಗ್ಳದ್ ಬಂದು ತಿಂತೀರೇನು? ಬೇಡ, ನೀವು ಬರ್ರಿ ಹೋಗ್ರಿ, ರಾತ್ರಿಗೆ ಬೇಳೆ ಹಾಕಿ ಹೋಳಿಗೆ ಮಾಡ್ತೀವಿ, ಬಿಸಿ ಬಿಸಿ ತಿನ್ನು ಅಂತ್ರಿ. ರೀ, ಇದ್ಯಾಕೆ ಶರ್ಟ್ ಗುಂಡೆ ಹಾಕೊಂಡಿಲ್ಲ? ಹಾಕೋರಿ ಇದನ್ನ.
ಫುಲ್ ಸೆಕೆ ಆಯ್ತು ಗಂಗಾ, ಬೇಡ ಬಿಡು, ಇರ್ಲಿ. ನಾನ ಬೇಕಂತ ಒಂದು ಗುಂಡಿ ಬಿಚ್ಚಿನಿ.
ಹೌದಾ? ಹ್ಞೂ ಆಯ್ತು ತಗೊಳ್ರಿ, ಹೋಗಿ ಬರ್ರಿ.
ಹ್ಞೂ, ಮತ್ತೆ ನೀನೇನು ಅನ್ಕೊಂಡಿ?
ಅದ ಪ್ಯಾಷನ್ ಅದು ಇದು ಅನ್ಕೊಂಡು ಮಾಡ್ತಿರಲ್ಲ ನೀವು, ಮತ್ತು ಒಬ್ಬೊಬ್ರದ್ದು ಕಣ್ ಸರಿ ಇರಲ್ಲ, ಅದಕ್ಕೆ ಶರ್ಟ್ ಗುಂಡೆ ಹಾಕೊಳ್ರಿ ಅಂದಿದ್ದು.
ಓಹೋ, ಇದ ಮ್ಯಾಟ್ರ್ ನಂಗೆ ಗೊತ್ತಾಯ್ದಿದ್ದಿಲ್ಲ. ನಾವು ಹೋಗ್ತಾ ಇರೋದು ಹುಡುಗರ್ನ ಮೀಟ್ ಮಾಡೋದಕ್ಕಮ್ಮ, ಹುಡುಗಿರ್ನ ಕಾಳು ಹಾಕಕ್ಕಲ್ಲ. ಅದು ನಿನ್ನಂತ ಸುಂದರವಾದ ಹೆಂಡತಿ ಇರ್ಬೇಕಾದ್ರೆ ನಾನು ಯಾಕೆ ಬೇರೆ ಹುಡುಗಿಯರ್ನ ನೋಡ್ಲಿ? ಹ್ಞೂ.
ನೀವು ನೋಡಲ್ಲ ಅಂತ ನಂಗೆ ನಂಬಿಕೆ ಐತೆ ನಿಮ್ಮ ಮೇಲೆ, ಆದ್ರೆ ಅವ್ರು ನೋಡಿದ್ರೆ ಏನು ಮಾಡ್ತೀರಿ? ಹಿಂಗೆಲ್ಲ ನೀವು ಟಿಪ್ ಟಾಪ್ ಆಗಿ ರೆಡಿ ಆಗೋದ್ರೆ ಯಾವ ಹುಡುಗಿ ತನ್ನ ನೋಡಲ್ಲ ಹೇಳ್ರಿ? ನಮಗೇನೋ ಮದುವೆ ಆಗೈತಂತ ಹೇಳಕ್ಕೆ ತಾಳಿ ಕಾಲುಂಗ್ರ ಇರ್ತೈತೆ, ನಿಮ್ಮ ಗಂಡು ಮಕ್ಳಿಗೆ ಏನು ಇರ್ತೈತೆ?
ನಮಗೂ ಇರ್ತೈತಲ್ಲ ಗಂಗಾ.
ಏನಿರ್ತೈತೆ?
ಅದೆಲ್ಲ ಕಾಮನ್ ಅಲ್ಲ ಗಂಗಾ, ಈಸಿಯಾಗಿ ಕಂಡುಹಿಡಿಬೋದು. ಮದುವೆ ಆಗದೆ ಇರೋರ್ ಮುಖದಲ್ಲಿ ಕಳೆ ಇರ್ತೈತೆ, ಮದುವೆ ಆದವ್ರ ಮುಖದಲ್ಲಿ ಯಾವಾಗಲೂ ಟೆನ್ಷನಲ್ಲಿ ಇರ್ತಾರೆ, ಕಳೆ ಇರಲ್ಲ ಅಷ್ಟ.
ಅಂದ್ರೆ ನಿಮ್ಗೆ ಟೆನ್ಷನ್ ಐತಾ?
ನಾನು ಸುಮ್ಮನೆ ತಮಾಷೆ ಮಾಡಿದ್ Ganga, don't take it serious ಯಾರ್.
ನೀವೇನೋ ತಮಾಷೆ ಮಾಡಿದ್ರಿ, ಆದ್ರೆ
ಅಯ್ಯೋ ಗಂಗಾ, ಅಷ್ಟು ಚಿಕ್ಕ ವಿಷಯಕ್ಕೆ ಇಷ್ಟು ಸೀರಿಯಸ್ ಆಗಿ ತೊಗೊಂಡಿದ್ದೀಯ? ನಾನು ಸುಮ್ಮನೆ ತಮಾಷೆಗಾಗಿ ಹೇಳಿದ್ದಷ್ಟ.
ಆಯ್ತು ತಗೋ, ನಾನು ಇವತ್ತೆಲ್ಲೂ ಹೋಗಲ್ಲ, ಪ್ರೋಗ್ರಾಮ್ ಕ್ಯಾನ್ಸಲ್. ನಾವು ನಮ್ಮ ಫ್ರೆಂಡ್ಸಿಗೆಲ್ಲ ಫೋನ್ ಮಾಡಿ ಹೇಳ್ತೀನಿ, ಇವತ್ತು ಸ್ವಲ್ಪ ಬೇರೆ ಕೆಲಸ ಐತಿ, ನಾವು ಹೊಲಕ್ಕೆ ಹೋಗತ್ತೀವಿ, ಏನಾದರೂ ಒಂದು ಹೇಳಿ ಇನ್ನೊಂದು ದಿನ ಮೀಟ್ ಆಗೋಣ ಅಂತ ಹೇಳ್ತೀವಿ. ಹೋಗಲ್ಲ, ಪ್ರೋಗ್ರಾಮ್ ಕ್ಯಾನ್ಸಲ್. ಹ್ಯಾಪಿನಾ?
ಅರೆ, ನೀವು ಹೋಗ್ಬಿಡ್ರಿ ಅಂತ ಹೇಳಿಲ್ಲ, ಆದ್ರ ನೀವು ಅಂದ್ರಲ್ಲ ಮದುವೆ ಆದವ್ರ ಮುಖದಲ್ಲಿ ಟೆನ್ಷನ್ ಇರ್ತೈತೆ, ಕಳೆ ಇರಲ್ಲ, ಅದು ಹಂಗೆ ಅಂದಿದ್ದಕ್ಕೆ ನಂಗೆ ಬೇಜಾರಾಯ್ತು. ನೀವು ಯಾವಾಗಲೂ ಖುಷಿಯಾಗಿರ್ಬೇಕ್ರಿ, ನಾನು ಅದನ್ನು ಬಯಸೋದಷ್ಟೇ. ನೀವು ಖುಷಿಯಾಗಿರ್ಬೇಕಂತನ ನಾನು ನಿಮ್ಗೆ ಟೆನ್ಷನ್ ಕೊಡಬಾರ್ದಂತ ಇಲ್ಲಿ ಅತ್ತೆ ಮಾವನ ಜೊತೆಗೆ ಇದ್ದೀನಿ ರೀ. ನೀವು ಅರ್ಥ ಮಾಡ್ಕೋಬೇಕು. ಹಿಂಗೆಲ್ಲ ಮಾತಾಡಿದ್ರೆ ನಂಗೂ ಬೇಜಾರಾಗ್ತೈತಲ್ರಿ.
ಹ್ಞೂ, ಗೊತ್ತಾಯ್ತು ಗಂಗಾ, ಆದ್ರೆ ನಾನು ಸುಮ್ಮನೆ ತಮಾಷೆ ಮಾಡಿದ್ದಷ್ಟೇ. ನೀನು ಹೇಳ್ದೆ ಅಲ್ಲ ಹುಡುಗಿಯರು ನೋಡ್ತಾರೆ ಹಾಗೆ ಹೀಗೆ ಅಂತ, ನನಗದು ತಮಾಷೆ ಯಾಕೆ ಅನ್ನಿಸ್ತು, ಅದಕ್ಕೆ ನಾನು ನಿನ್ಗೆ ಸುಮ್ಮನೆ ಆಟ ಆಡ್ಸೋಣ ಅಂತ ಹಂಗೆ ಹೇಳಿದ್ನೆ ಅಷ್ಟೆ. ಬೇಜಾರಾಗ್ಬೇಡ. ಆಯ್ತು, ಈಗ ನಾನು ಹೋಗ್ಲಾ ಬೇಡ ಹೇಳು. ನೀನು ನಗ್ನಗ್ತಾ ಹ್ಯಾಪಿಯಾಗಿ ಕಳಿಸಿದ್ರೆ ನಾನು ಹೋಗ್ತೀನಿ, ಇಲ್ಲಾಂದ್ರೆ ಇಲ್ಲ. ಇವತ್ತಿನ ಪ್ರೋಗ್ರಾಮ್ ಕ್ಯಾನ್ಸಲ್, ನನಗೇನು ಬೇಜಾರಿಲ್ಲ.
<laughs> ಆಯ್ತು, ಹೋಗಿ ಬರ್ರಿ.
ಆಯ್ತು, ಹೋಗಿ ಬರ್ರಿ. ಅಷ್ಟನಾ?
ಹ್ಞೂ ಹ್ಞೂ ಅಷ್ಟೇ ರೀ.
ಅಷ್ಟನಾ?
ನೀರು ಕಾದಿದಾವ ಇಲ್ಲ ನೋಡ್ತೀನಿ ರೀ, ಮತ್ತು ಅತ್ತೆ ಬಂದು ಸ್ನಾನ ಮಾಡ್ತೀನಿ ಅಂದಿದ್ದಾರೆ.
ಬರೇ ತಪ್ಪಿಸ್ಕೊಳಕ್ ನೋಡ್ತೀಯಲ್ಲ, ಇರಲಿ ಇರಲಿ, ಅತ್ತೆಗೊಂದು ಕಾಲ ಅಂದ್ರೆ ಸೊಸೆಗೊಂದು ಕಾಲ ಅಂತ. ಅದೋಗ್ಲಿ, ಹೇಗೆ ಅನ್ನಿಸ್ತಿದ್ದೀನಿ ಅದನ್ನಾದ್ರೂ ಹೇಳ್ ಗಂಗಾ.
<laughs> ಈಗ ಅದೇ ಅತ್ತೆ ಸೊಸೆಗೆ ಅಷ್ಟೇ ರೀ ಸಂಬಂಧಪಟ್ಟಿದ್ದು, ಗಂಡ ಹೆಂಡತಿಗಲ್ಲ. ಸೂಪರ ಕನ್ನತೀರಿ, ಹೋಗಿ ಬರ್ರಿ.
ಗಾದೆ ಯಾವ್ದಾದ್ರೆ ಏನೋ ಅರ್ಥ ಒಂದೇ ಬರ್ತೈತಲ್ಲ, ಅದನ್ನ ಹೀಗೂ ಹೇಳ್ಬೋದು, ಹೆಂಡ್ತಿಗೊಂದು ಕಾಲ ಅಂದ್ರೆ ಗಂಡನ್ಗೊಂದು ಕಾಲ ಬಂದೇ ಬರ್ತೈತೆ. ಹೆಂಗೆ ನಾವು?
<laughs> ಈಗ ಅದನ್ನ ಹಿಂಗೂ ಹೇಳ್ಬೋದಂತ ಇವತ್ತ ಗೊತ್ತಾಗಿದ್ರಿ ನನ್ಗೆ. ನೀವು ಬಿಡ್ರಿ, ಜಗತ್ತಿನ ಅತಿ ಬುದ್ಧಿವಂತರು ನೀವು. ಹೋಗ್ಬರ್ರಿ.
ಏನು, ನಾನು ಬುದ್ಧಿವಂತನ? ಅಯ್ಯಪ್ಪ, ಅಷ್ಟು ದೊಡ್ಡ ಕಿರೀಟ ಇಡ್ಬೇಡ ಗಂಗಾ. ಆಯ್ತಾಯ್ತು, ಬರ್ಲಾ ನಾನು?
ಹ್ಞೂ ಹೋಗ್ಬರ್ರಿ. ಆದ್ರೆ ಯಾವ್ದ್ರಲ್ಲಿ ಹೋಗತ್ತೀರಿ? ಬಸ್ಸು ಇಲ್ಲ ಈಗ, 1 ಗಂಟೆಗೆ ಬರ್ತೈತೆ, 10 ಗಂಟೆ ಬಸ್ಸು ಹೋಯ್ತು. ಈಗ ಟೈಮ್ 11:30 ಆಗೈತೆ. ಈಗ ಯಾವ ಬಸ್ಸಲ್ಲಿ ಹೋಗತ್ತೀರಿ?
ಬಸ್ಸಲ್ಲೆಲ್ಲ ಗಂಗಾ, ಚಂದ್ರು ಅಣ್ಣ ಅವ್ರದ್ದು ಗಾಡಿ ಐತಲ್ಲ, ಅವ್ರ ಗಾಡಿ ಇಸ್ಕೊಂಡು ಹೋಗತ್ತೀನಿ.
ಗಾಡಿ ಇಸ್ಕೊಂಡು ಹೋಗತ್ತೀರ? ಆಯ್ತ್ರಿ, ಹುಷಾರಾಗಿ ಹೋಗ್ಬರ್ರಿ.
ಆಯ್ತು, ಬರ್ಲಾ ನಾನು?
ಹ್ಞೂ ಆಯ್ತ್ರಿ. ನೀರು ಭಾಳ ಕಾದ್ಬಿಟ್ಟಿದಾವೆ, ಒಲೆ ಆರಿಸ್ಬಿಡ್ತೀನಿ ಅಂದಾರ. ಅತ್ತೆ ಒಂದು ಬಂದು ಸ್ನಾನ ಮಾಡಿದ್ರೆ ಆಮೇಲೆ ಬಟ್ಟೆ ಒಗ್ಯಕ್ಕೆ ಚಲೋ ಆಕ್ಕೈತೆ ನನಗೆ. ಅಷ್ಟ್ರ ಮಟ್ಟ ನೆಲ ಒರೆಸ್ತೀನಿ, ನೆಲ ಒರೆಸಿ ಅಡುಗೆ ಏನಾದರೂ ಮಾಡಬೇಕು. ಬೆಳಗ್ಗೆವು 3 ರೊಟ್ಟಿ ಪಲ್ಯ ಅಷ್ಟ ಇದಾವು, ಆಗಲ್ಲವು ನನಗೂ ಅತ್ತೆಗೆ. ಇವರು ಇರಲ್ಲ, ಇವರು ಹೊರಗೆ ಊಟ ಮಾಡಿ ಬರ್ತೀನಿ ಅನ್ನತ್ತಾರೆ. ಮಾವನೂ ಬರಲ್ಲ, ಅವರು ಯಾರ್ದೋ ಭತ್ತ ಒಕ್ಕಲು ಮಾಡಕ್ಕೆ ಹೋಗಿದಾರೆ ಅಂದ್ರೆ ಅಲ್ಲೇ ಊಟ ಮಾಡ್ತಾರೆ. ಇನ್ನು 3 ರೊಟ್ಟಿ ಇದಾವು, ಒಂದು ಸ್ವಲ್ಪ ಅನ್ನಕ್ಕಿಟ್ಟು ಟೊಮೆಟೊ ಸಾರು ಏನಾದರೂ ಮಾಡ್ತೀನಿ.
ಅಮ್ಮ.
ಬಾರಪ್ಪಯ್ಯ.
ಬಿಸ್ಲಾಗ ಏನು ಮಾಡತ್ತಿ ಅಮ್ಮ?
ಏನಿಲ್ಲಪ್ಪಯ್ಯ, ಒಂದು 4 ಮೆಣಸಿನ್ಕಾಯಿ ಟೊಮೆಟೊ ಸಿಗ್ತಾವೇನೋ ಕಿತ್ಕೊಂಡು ಹೋಗಕ್ಕೆ ಬಂದೀನಿ. ಇಲ್ಲಿ ನೋಡಿದ್ರೆ ಕಾಲಿಡಕ್ಕೆ ಜಾಗ ಆಗವಲ್ದು, ಅಷ್ಟು ಶಾದ್ರ ಆಗ್ಬಿಟ್ಟೈತೆ. ಅದಕ್ಕೆ ಸ್ವಲ್ಪ ಸ್ವಚ್ಛ ಮಾಡತ್ತೀನಿ ನೋಡಿ. ನಾವು ಅಡ್ಡಾಡೋದು ಈ ಬಿಸಿಲಾಗ ಹಾವು ಪಾವು ಸೇರ್ಕೊಂಡ್ಬಿಟ್ರೆ ಗೊತ್ತಾಗಲ್ಲ. ಈ ಮಾವಿನ ಗಿಡ ದೊಡ್ಡದಾಗ್ತಾ ಆಗ್ತಾ ಕೆಳಗಿಂದ ಶಾದ್ರ ಬೆಳೆದು ಬಿಡ್ತೈತೆ, ಅದಕ್ಕೆ ದೊಡ್ಡದ ಆಗತ್ತಿಲ್ಲ, ಅದು ಎಷ್ಟೈತೆ ಅಷ್ಟೇ ಐತೆ.
ಕ್ಲೀನ್ ಮಾಡು, ಆದ್ರೆ ಸಂಜೆ ಮುಂದೆ ಬಿಸಿಲು ಇಳ್ತೈತಲ್ಲ ಅವಾಗ ಮಾಡಮ್ಮ. ಈಗ ಬಿಸ್ಲಾಗ ಯಾಕೆ ಮಾಡತ್ತಿ ಇಲ್ಲಿ?
ಮುಂಜಾನೆದು ಎಳೆ ಬಿಸಿಲು ಎಲ್ಲಿಗೆ ಮೈಗೆ ಹತ್ಬೇಕಪ್ಪಯ್ಯ. ಇನ್ನೇನು ಆಯ್ತು, ಬರ್ತೀನಿ ನಾನು. ಪಪ್ಪಾಯ ಅನ್ಸಿಕೈತೆ ನೋಡಿ, ನಿನಗೆ ಇಷ್ಟ ಅಲ್ಲ ಪಪ್ಪಾಯನ, ಇಲ್ಲೇ ಬಿಟ್ಟಿತ್ತು ಅಂಗಳದಾಗ, ಯಾಕೋ ಬಿಡಾತಿಲ್ಲ ಅವು.
ಮಧ್ಯೆ ಸಿಕ್ಕಿದ್ವಪ್ಪ, ಯಬ್ಬಬ್ಬ ಭಾರಿ ಸಿಕ್ಕಿದ್ವು ಪಪ್ಪಾಯನ್. ತಿಂದ್ವಿ ತಿಂದ್ವಿ ಒಂದ್ ಬರ. ಮನ್ಯಾಗೂ ತಿಂದು ಸುಶೀಲಾ ಸರೋಜ ಎಲ್ಲರಿಗೂ ಕೊಟ್ಟು ಬಂದೀನಿ ನೋಡು ಒಂದ್ ಕಡೆಯಿಂದ. ಗಂಗಾ ಕೊಟ್ಟು ಕಟ್ ಮಾಡ್ಕೊಡೋನ್ ತಿನ್ನುವಂತೆ. ಏನು ಪ್ಯಾಂಟು ಶರ್ಟ್ ಹಾಕೊಂಡು ರೆಡಿ ಆಗ್ಬಿಟ್ಟಿದ್ದಿ?
ಪಪ್ಪಾಯನ್ ಈಗ ಬೇಡಮ್ಮ, ಸಂಜೆ ಮುಂದೆ ಬಂದು ತಿಂತೀನಿ ನಾನು. ಸ್ವಲ್ಪ ಪ್ಯಾಟಿಗೆ ಹೋಗತ್ತೀನಿ, ಸಂಜೆ ಆಗುತ್ತೆ ನಾನು ಬರೋದು. ಅದೇ ಹೇಳಿ ಹೋಗೋಣಂತ ಬಂದೀನಿ ನೋಡಿ. ಏನಾದರೂ ತಗೊಂಡ್ ಬರೋದಿದ್ರೆ ಹೇಳಮ್ಮ, ತಗೊಂಡ್ ಬರ್ತೀನಿ.
ಹೌದಾ, ಈಗ ಯಾಕೆ ಹೋಗತಿ?
ನನ್ನ ಫ್ರೆಂಡ್ಸ್ ಇದಾರಲ್ಲ, ಸೂರಜ್, ರಾಹುಲ್, ಧೀರಜ್, ಮದುವೆ ಮುಂಚೆ ಕರ್ಕೊಂಡು ಬಂದಿದ್ದೆ ನೋಡಿ ಇಲ್ಲಿ.
ಹ್ಞೂ ಹ್ಞೂ ಗೊತ್ತೇಳಪ್ಪಯ್ಯ.
ಹ್ಞೂ, ಅವ್ರೀಗ ಮೀಟ್ ಆಗಕ್ಕೆ ಹೋಗತ್ತೀನಮ್ಮ. ಭಾಳ ದಿನದ ಮೇಲೆ ಮೀಟ್ ಆಗತ್ತೀವಿ. ಅಲ್ಲೇ ಹೊರಗೆ ಎಲ್ಲಾದ್ರೂ ತಿನ್ಕೊಂಡು ಬರ್ತೀವಿ ನಾವು. ನೀವು ಅಡುಗೆ ಅದು ಏನು ಮಾಡಕ್ಕೆ ಹೋಗ್ಬೇಡ್ರಿ, ಸಂಜೆ ಮುಂದೆ ಬರ್ತೀನಿ ನಾನು.
ಹೋಗುವಂತೆ ಅಪ್ಪ, ಆದ್ರೆ ನಿನ್ನೆ ಇನ್ನ ಬಂದ ಇವತ್ತ ಆ ಕಡೆ ಈ ಕಡೆ ತಿರ್ಗಾಡಕ್ ಹೋದ್ರ ಗಂಗಾ ಏನ್ ಅನ್ಕೊಳಲ್ಲ ಹುಡುಗಿ. ಆರಾಮಾಗಿ ಮನೆಗಿರೋದ್ ಬಿಟ್ಟು ಬಿಸ್ಲಾಗ ಯಾಕೆ ಹೋಗ್ತೀಯಪ್ಪ?
ಗಂಗಾ ಪರ್ಮಿಷನ್ ತಗೊಂಡು ಹೋಗತ್ತೀನಮ್ಮ.
ಅವಳು ಬಿಡು, ಬೇಡ ಅನ್ನಲ್ಲ ಅಂತ ಗೊತ್ತು ನನಗೆ. ಆದ್ರೆ ಈಗ ಏನ್ ಅರ್ಜೆಂಟ್ ಇತ್ತು ಮೀಟಿಂಗ್ ಮಾಡೋದು?
ಮೀಟಿಂಗ್ ಅಲ್ಲಮ್ಮ, ಮೀಟ್ ಮಾಡಕ್ ಹೋಗತ್ತೀವಿ.
ಎರಡು ಒಂದ ಅಲ್ಲಪ್ಪಯ್ಯ?
ಎರಡು ಒಂದ ಅಲ್ಲಮ್ಮ. ಮೀಟ್ ಅಂದ್ರೆ ಭೇಟಿ ಆಗಕ್ ಹೋಗತ್ತೀವಿ. ಮೀಟಿಂಗ್ ಅಂದ್ರೆ ಯಾವ್ದೋ ಆಫೀಸಿಂದು ಇವಾಗ ನೀವು ಸಂಘದ ಸಾಲ ಅದು ತಗೊಳಕ್ ಹೋಗ್ತೀರಿ ನೋಡು, ಅದಕ್ಕೆ ಮೀಟಿಂಗ್ ಅಂತಾರೆ. ಇದು ನಮ್ಮ ಫ್ರೆಂಡ್ಸ್ ಮೀಟ್ ಆಗಕ್ ಹೋಗತ್ತೀವಿ ಅಂದ್ರೆ ಭಾಳ ದಿನದ ಮೇಲೆ ಭೇಟಿ ಆಗತ್ತೀವಿ, ಅದಕ್ಕೆ ಹೋಗತ್ತೀನಿ. ಮತ್ತು ಅವರು ಬೇಜಾರಾಗ್ತಾರೆ. ಆಯ್ತಮ್ಮ, ಹೋಗಿ ಬರ್ಲಾ ನಾನು?
ಹೌದೇನು? ಹ್ಞೂ ಹ್ಞೂ ಆಯ್ತಪ್ಪಯ್ಯ, ಹುಷಾರಾಗಿ ಹೋಗ್ಬಾ.
ಆಯ್ತಮ್ಮ, ಬರ್ತೀನಿ.
ಹ್ಞೂ ಹ್ಞೂ ಆಯ್ತಪ್ಪಯ್ಯ. ರಾಜು.
ಹ್ಞೂ, ಹೇಳಮ್ಮ.
ಹಂಗ ಬರ್ಬೇಕಾದ್ರೆ ಎಲೆ ಅಡಿಕೆ, ಅಡಿಕೆ ಎಲೆ ಜೊತೆ ನಾನು ಹಾಕೋತೀನಿ ನೋಡು ಅದೊಂದು. ಮತ್ತು ಒಂದು 10 ರೂಪಾಯಿ ಸುಣ್ಣ ಡಬ್ಬಿ ತಗೊಂಡ್ ಬರಪ್ಪಯ್ಯ. ಸಂತೆಗೆ ಹೋದ್ರೆ ಸುಣ್ಣ ತಗೊಂಡ್ ಬಂದು ಇಲ್ಲ ಮನೇಲಿ ಮಾಡ್ಕೊಳಕಾಕೈತೆ. ಅಷ್ಟು ಮಟ್ಟ ಆದ್ರೆ ಬೇಕಲ್ಲ. ಇಲ್ಲಿ ಭಾರಿ ರೇಟ್ ಹೇಳತ್ತಾರಪ್ಪ ಎಲೆ. ಏನು 5 ರೂಪಾಯಿ ಬರೀ ಎರಡೇ ಎರಡು ಎಲೆ ಕೊಡತ್ತಾರ. ಟೈಮ್ ಸಿಕ್ಕಿದ್ರೆ ತಗೊಂಡ್ ಬಾ, ಇಲ್ಲ ಅಂತಂದ್ರೆ ಬೇಡ. ನಾನು ನಾಳೆ ಗಿಳೆ ಸಂತೆಗೆ ಹೋಗ್ತೀನಲ್ಲ, ಅವಾಗ ತಗೊಂಡ್ ಬರ್ತೀನಂತೆ. ಇಷ್ಟು ತಗೊಂಡ್ ಬಾ.
ಹ್ಞೂ ಹ್ಞೂ ಆಯ್ತಮ್ಮ, ತಗೊಂಡ್ ಬರ್ತೀನಿ. ಆದ್ರೆ ಎಲೆ ಅಡಿಕೆ ಸುಣ್ಣ ಅಷ್ಟೇ ತೊಗೊಂಡ್ ಬರ್ತೀನಿ ನಾನು. ಅದು ಎಲೆ ಅಡಿಕೆ ಜೊತೆ ಹಾಕೊಳ್ಳೋದಂದೇ ಅಲ್ಲ, ಅದೆಲ್ಲ ತೊಗೊಂಡ್ ಬರಲ್ಲ ನಾನು. ಎಷ್ಟು ಸತಿ ಹೇಳಿದ್ ನಿನ್ಗೆ, ಅದು ಬಿಡು ಬಿಡು ಅಂತಂದ್ರು ಇನ್ನೂ ತಿನ್ನತ್ತಿ.
ಮೊದ್ಲಿನಂಗೆ ಏನು ತಿನ್ನತಿಲ್ಲಪ್ಪಯ್ಯ, ಒಂಚೂರು ಚೂರು ಹಾಕೊಳತ್ತೀನಿ ಅಷ್ಟೇ, ತಗೊಂಡ್ ಬಾ, ಏನಾಗಲ್ಲ.
ಆಯ್ತಮ್ಮ, ಹೋಗಿ ಬರ್ಲಾ?
ಹ್ಞೂ ಹ್ಞೂ ಹುಷಾರಾಗಿ ಹೋಗಿ ಬರಪ್ಪಯ್ಯ. ಅತ್ತೆ, ನೀರು ಕಾದಿದಾವ, ಸ್ನಾನ ಮಾಡಿ ಬರ್ರಿ. ಕಾದಿದಾವ? ಹ್ಞೂ ಹ್ಞೂ ಆಯ್ತು ನಡಿಯವ, ಬರ್ತೀನಿ. ಇವರು ಮಧ್ಯಾಹ್ನದ ಊಟಕ್ಕೆ ಬರಲ್ಲ ಅಂತ ಹೋದ್ರಿ. ನಮ್ಗಷ್ಟೇ ಈಗ 3 ರೊಟ್ಟಿ ಇದಾವೆ, ಸಾರು ಮಾಡಿ ಅನ್ನ ಮಾಡ್ತಿದ್ದೆ. ಏನು ಸಾರು ಮಾಡೋದ್ರಿ? 3 ರೊಟ್ಟಿ ಇದಾವ ಅಂದ್ರೆ ಆಗ್ತೈತೆ ಬಿಡು ಗಂಗಾ, ನಮ್ಮಿಬ್ಬರಿಗೆ ಎಲ್ಲ ಅಡುಗೆ ಮಾಡ್ಕೊಂತ ಕುತ್ಕೋತಿ. ಪಪ್ಪಾಯನ್ನ ಬೇಡ, ರಾಜು ತಿಂತಾನ ಬಂದು. ಅವನೇನೋ ಮೀಟಿಂಗ್ ಆಯ್ತಂತ ಹೋದ ನೋಡು. ಯಾಕೆ ಕಳ್ಸಿದೆ ಅವನಿಗೆ? ಮೀಟಿಂಗ್ ಅಲ್ರಿ ಅತ್ತೆ, ಫ್ರೆಂಡ್ಸ್ನ ಮೀಟ್ ಮಾಡ್ಕೊಂಡು ಬರಕ್ ಹೋಗಿದ್ದಾರೆ. ನನಗೂ ಬಂದು ಹೇಳೋದ, ಆದ್ರೆ ಮನ್ಯಾಗ ಇರೋದು ಬಿಟ್ಟು ಎದ್ರಾಗ ಹೋದ ಅವನು, ಬಸ್ಸು ಇಲ್ಲ ಈಗ. ಯಾರೋ ಚಂದ್ರು ಅಣ್ಣ ಅನ್ನೋರ್ದು ಗಾಡಿ ಇಸ್ಕೊಂಡು ಹೋಗ್ತೀನಿ ಅಂದ್ರ ರೀ. ಹೌದೇನು? ಗಾಡಿ ತಗೊಂಡ್ ಹೋಗೋದನಂದ್ರೆ ಜಲ್ದಿನ ಬರ್ತಾನ ತಗೋ ನನ್ನ ಮಗ. ಗಂಗಾ, ಆ ಮರ ತಗೊಂಡ್ ನಡಿ, ಬಂದು ಸ್ನಾನ ಮಾಡಿ ಪೂಜೆ ಮಾಡ್ತೀನಿ ನಾನು. ಈಗೇನು ಅಡಿಗೆ ಅದು ಏನು ಹಚ್ಕೋಬೇಡ, ರಾತ್ರಿಗೆ ಹೋಳಿಗೆನ ಮಾಡೋಣ. ಹ್ಞೂ ಆಯ್ತು ರೀ ಅತ್ತೆ.